ಹೆಸರು ಎಂ ನಾಗರಾಜು ಅಂತ, ಕರ್ನಾಟಕ ವಲಯ ಅಧ್ಯಕ್ಷರು ಮತ್ತು ಬೆಂಗಳೂರು ವಿಭಾಗೀಯ ಕಾರ್ಯದರ್ಶಿ. ಇವತ್ತು ನಾವು ಧರಣಿ ಕಾರ್ಯಕ್ರಮವನ್ನು ಏನಕ್ಕೆ ಇಟ್ಕೊಂಡಿದ್ವಿ ಅಂತಂತಂದರೆ, ನಮ್ಮದು Bengaluru city R M S ಅಂದರೆ ಅಂಚೆ ಇಲಾಖೆಯಲ್ಲಿ ಎರಡು ವಿಂಗು, ಒಂದು ಅಂಚೆ ವಿಭಾಗ, ಒಂದು ಆರ್ ಎಂ ಎಸ್ ವಿಭಾಗ. ಆರ್ ಎಂ ಎಸ್ ವಿಭಾಗದಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ದಿನ ಮತ್ತು ರಾತ್ರಿ ಎರಡೂ ಟೈಮ್ಗಳನ್ನು ಕೂಡ ಕೆಲಸ ನಿರ್ವಹಿಸ್ತಲೇ ಇರ್ತದೆ. ರಾತ್ರಿಯೆಲ್ಲ ಪತ್ರಗಳನ್ನು, ಸ್ಪೀಡ್ ಪೋಸ್ಟ್ಗಳನ್ನ, ಪಾರ್ಸಲ್ಗಳನ್ನ ವಿಂಗಡಿಸಿ ನಾವು ಸಂಬಂಧಪಟ್ಟ ಡಿಸ್ಟಿಕ್ಗಳಿಗೆ, ಸಂಬಂಧಪಟ್ಟ ಅಂಚೆ ಕಚೇರಿಗಳಿಗೆ ಬ್ಯಾಗನ್ನು ಕಟ್ಟಿ ಬೆಳಗ್ಗೆ ಆರು, ಆರೂವರೆ, ಏಳು ಗಂಟೆ ಒಳಗೆ ಹೋಗಿ ಎಲ್ಲ ಅಂಚೆ ಕಚೇರಿಗಳಿಗೆ ಹೋಗಿ ಅಲ್ಲಿರೋ ಪೋಸ್ಟ್ ಮ್ಯಾನ್ಗಳು ಅದನ್ನು ತೆಗೆದುಕೊಂಡು ಹೋಗಿ ಸಾರ್ವಜನಿಕರಿಗೆ ತಲುಪಿಸ್ತಕ್ಕಂಥದ್ದು ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಇದು ನಮ್ಮ railway Bengaluru city R M S ಅಂತಕ್ಕಂಥ ಕಟ್ಟಡ ಬೆಂಗಳೂರು ರೈಲ್ವೆ ನಿಲ್ದಾಣದಲ್ಲಿದ್ದು ನಗರದ ಕೇಂದ್ರ ಭಾಗದಲ್ಲಿದೆ. ನಾವು ರಾತ್ರಿ ಇಡೀ ಪ್ರೋಸೆಸ್ ಮಾಡಿರ್ತಕ್ಕಂಥ ಬ್ಯಾಗ್ಗಳನ್ನ ಅಂಚೆ ಕಚೇರಿಗಳಲ್ಲಿ ಶೀಘ್ರ ತಲುಪಿಸಲಿಕ್ಕೆ ತುಂಬಾ ಅನುಕೂಲವಾಗಿದೆ. ಈಗ ಯಾವುದೋ ಒಂದು ಉದ್ದೇಶ ಗೌರ್ಮೆಂಟ್ ಪಾಲಿಸಿ ಅಂತ ಇಟ್ಕೊಂಡು ಇವತ್ತು Bengaluru city R M S ತಕ್ಕಂಥ ದೊಡ್ಡ ಯೂನಿಟ್ ಅಲ್ಲಿ ಸುಮಾರು ಏಳ್ನೂರಿಂದ ಎಂಟುನೂರು ಜನ ಕಾರ್ಯನಿರ್ವಹಿಸ್ತಕ್ಕಂಥ ಯೂನಿಟ್ ಇದು. ಸುಮಾರು ನಾಲ್ಕೈದು ಯೂನಿಟ್ಗಳನ್ನ ಬೇರೆ ಬೇರೆ ವಿಭಾಗಗಳಿಗೆ ಯಾವುದೇ ಪೂರ್ವ ತಯಾರಿ, ಯಾವುದೇ ಪೂರ್ವ ಮೂಲಭೂತ ಸೌಲಭ್ಯಗಳನ್ನ ಒದಗಿಸದೆ ಈಗ ಆಲ್ರೆಡಿ ಎರಡು ಯೂನಿಟ್ಗಳನ್ನ ವರ್ಗ ಮಾಡಲಾಗಿದೆ. ಅಲ್ಲಿ ಸರಿಯಾಗಿ ಕುಡಿಯಕ್ಕೆ ನೀರು ನೀರಿಲ್ಲ, ಒಂದು ಟಾಯ್ಲೆಟ್ ವ್ಯವಸ್ಥೆ ಇಲ್ಲ, ಹೆಣ್ಮಕ್ಳಿಗೆ ಊಟ ಮಾಡ್ತಕ್ಕಂಥದ್ದು ಡ್ರೆಸ್ಸಿಂಗ್ ರೂಮ್ಗಳಿಲ್ಲ, ಸಾಕಷ್ಟು ಮೂಲಭೂತ ಸೌಕರ್ಯಗಳನ್ನ ಒದಗಿಸದೆ ಇವತ್ತು ವಿಭಾಗೀಯ ಆಡಳಿತ ಇಷ್ಟು ತೊಂದರೆಯನ್ನ ಕೊಡ್ತಾ ಇದೆ. ಬಹುಮುಖ್ಯವಾಗಿ ದೊಡ್ಡ ಯೂನಿಟ್ ಅಂದ್ರೆ ಪಾರ್ಸಲ್ ಯೂನಿಟ್. ಇತ್ತೀಚಿನ ದಿನಗಳಲ್ಲಿ ಪಾರ್ಸಲ್ಗಳು ಬುಕ್ಕಿಂಗು ಹೆಚ್ಚಿಗೆ ಆಗಿದೆ. ಸುಮಾರು ಎರಡು ಸಾವಿರ ಮೂರು ಸಾವಿರ ಬ್ಯಾಗ್ಗಳನ್ನ ನಾವು ಕ್ಲೋಸ್ ಮಾಡ್ತೀವಿ. ಅದು ರೈಲ್ವೆ ಸ್ಟೇಷನ್ ಇಂದ ನಮ್ಮ ಅಂಚೆ ವಾಹನಗಳಲ್ಲಿ ಪೋಸ್ಟ್ ಆಫೀಸ್ಗೆ ಶೀಘ್ರವಾಗಿ ಮುಟ್ಟಿಸ್ತಾ ಇದ್ವಿ. ಈ ಒಂದು ಪಾರ್ಸಲ್ ಯೂನಿಟ್ ಅನ್ನ ನಗರದ ದೂರದಲ್ಲಿರ್ತಕ್ಕಂಥ ಪೀಣ್ಯ ಎಸ್ ಐ ಯಾವುದೋ ಒಂದು ಇಂಡಸ್ಟ್ರಿಯಲ್ ಏರಿಯಾದಲ್ಲಿ ನಿರ್ಜನ ಪ್ರದೇಶ, ಅಲ್ಲಿ ಯಾವುದೇ ನೌಕರರು ಕೂಡ ಸಮಯ ಸರಿಯಾಗಿ ಹೋಗ್ಲಿಕ್ಕೆ ಕಷ್ಟ, ಯಾವುದೇ ಸಾರಿಗೆ ಸೌಲಭ್ಯಗಳಿಲ್ಲ. ಅಲ್ಲಿ ಡ್ಯೂಟಿ ಬೆಳಗ್ಗೆ ನಾಲ್ಕು, ನಾಲ್ಕೂವರೆ, ಐದು ಗಂಟೆಗೆ ಅರ್ಲಿ ಮಾರ್ನಿಂಗ್ ಡ್ಯೂಟಿ ಸ್ಟಾರ್ಟ್ ಆಗ್ಬೇಕಾಗ್ತದೆ. ನಾವು ಅಂಚೆ ಕಚೇರಿಗಳಿಗೆ ಚೀಲಗಳನ್ನ ಎತ್ಕೊಂಡು ಹೋಗ್ಬೇಕಾದ್ರೆ ಅಲ್ಲಿ ಮುಖ್ಯ ಪೇದೆಗಳು ಅಂತ ಬರ್ತಾರೆ, ಮೇಲ್ ಗಾರ್ಡ್ಸ್ ಅಂತ. ಮೇಲ್ ಗಾರ್ಡ್ಸ್ ಬಂದು ಬ್ಯಾಗನ್ನು ವ್ಯಾನ್ಗಳಲ್ಲಿ ತುಂಬ್ಕೊಂಡು ಹೋಗ್ಬೇಕು. ಸೊ ನಾಲ್ಕೂವರೆಗೆ ಅಲ್ಲಿ ಹೋಗಿ ಟಿ ಎಂ ಒದಲ್ಲಿ ಬ್ಯಾಗನ್ನ ರಿಸೀವ್ ಮಾಡ್ಕೊಂಡು ತಗೋಬೇಕು. ನಾಲ್ಕೂವರೆಗೆ ಯಾಕೆ ಯಾವ ರೀತಿ ಹೋಗ್ತಾರೆ? ಸಾಕಷ್ಟು ಹೆಣ್ಮಕ್ಳಿದ್ದಾರೆ, ಸಾಕಷ್ಟು ಪುರುಷ ನೌಕರರು ಕೂಡ ಆ ಆ ಪ್ಲೇಸ್ಗೆ ಪೀಣ್ಯ ಪಿ ಪಿ ಸಿ ಅಂತೇಳಿ ಪಾರ್ಸಲ್ ಪ್ರೊಸೆಸಿಂಗ್ ಸೆಂಟರ್ ಅಂತ ಒಂದು ಸ್ಥಳ ಇದೆ, ರಾಜಗೋಪಾಲ್ ನಗರ ರಸ್ತೆ ಎಸ್ ಆರ್ ಎಸ್ ಹತ್ರ. ಆ ನಿರ್ಜನ ಪ್ರದೇಶಕ್ಕೆ ಯಾವುದೇ ಸಾರಿಗೆ ಸೌಲಭ್ಯ ಇಲ್ಲ ಬೆಳಗ್ಗೆ ಡ್ಯೂಟಿ ಮಾಡ್ಲಿಕ್ಕೆ ಹೋಗ್ಲಿಕ್ಕೆ. ಅದಕ್ಕೋಸ್ಕರ ನಮ್ಮ ಮುಖ್ಯವಾದ ಬೇಡಿಕೆ ಪಿ ಪಿ ಸಿಗೆ ಹೋಗೋದನ್ನ ತಡೆ ಹಿಡೀರಿ. ಇಲ್ಲಿ ಬೆಂಗಳೂರು ಜಿ ಪಿ ಒದಲ್ಲಿ ಅಥವಾ Bengaluru city R M S ಆವರಣದಲ್ಲೇ ಉಳಿಸ್ಕೊಡಿ. ಅಲ್ಲೋದ್ರೆ ಮೇಲ್ಸ್ ಸಾರ್ವಜನಿಕರಿಗೂ ಕೂಡ ಮೇಲ್ ಬಟವಾಡೆಯಲ್ಲಿ ಸಾಕಷ್ಟು ವಿಳಂಬ ಆಗ್ತದೆ, ಸಾರ್ವಜನಿಕರಿಗೆ ನಿಗದಿತ ಸಮಯದಲ್ಲಿ ತಲುಪೋದಿಲ್ಲ, ಮತ್ತೆ ನೌಕರರು ಕೂಡ ಅಲ್ಲಿ ಹೋಗಿ ಕೆಲಸ ನಿರ್ವಹಿಸೋಕ್ಕೆ ಕಷ್ಟ ಸಾಧ್ಯ ಅಂತ ಹೇಳ್ಬಿಟ್ಟು ನಾವು ಪರಿಪರಿಯಾಗಿ ನಮ್ಮ ವಿಭಾಗೀಯ ಆಡಳಿತವನ್ನ ನಾವು ವಿನಂತಿ ಮಾಡ್ಕೊಂಡಿದ್ದೀವಿ. ಅವರು ಯಾವುದನ್ನು ಕೂಡ ನಮ್ಮ ಸಲಹೆಗಳನ್ನ, ನಮ್ಮ ಸೂಚನೆಗಳನ್ನ ಅವರು ಕೇಳಕ್ಕೆ ರೆಡಿ ಇಲ್ಲ. ಆ ಕಾರಣದಿಂದ ಇವತ್ತು ಎಲ್ಲ ನೌಕರರು ಕೂಡ ಅವರವರ ಕೆಲಸವನ್ನ ರಾತ್ರಿ ಪಾಳಿಯಲ್ಲಿ ಮುಗಿಸಿ ತಮ್ಮ ಅಳಲನ್ನ, ತಮ್ಮ ದುಃಖವನ್ನ, ತಮ್ಮ ಕ್ರೋಧವನ್ನ ಇವತ್ತು ವ್ಯಕ್ತಪಡಿಸಲಿಕ್ಕೆ ಅಂತೇಳಿ ನಾವು All India R M S and M M S Employees Union, A I R M S and M M S Employees Union ಅಂದ್ರೆ ಅಖಿಲ ಭಾರತ ಆರ್ ಎಂ ಎಸ್ ಮತ್ತು M M S Employees Union ಅಂತ ಸಂಘಟನೆ ಇವತ್ತು ಧರಣಿ ಕಾರ್ಯಕ್ರಮವನ್ನ ಶಾಂತಿಯುತವಾಗಿ ಯಾವುದೇ ದೈನಂದಿನ ಕೆಲಸ ಕಾರ್ಯಗಳಿಗೆ ಅಡಚಣೆಯಾಗದಂಗೆ ಇವತ್ತು ನಾವು ಬೆಳಗ್ಗೆ ಒಂಬತ್ತು ಗಂಟೆಯಿಂದ ಹಿಡಿದು ಈಗ ಒಂದು ಗಂಟೆವರೆಗೂ ಕೂಡ ನಾವು ಧರಣಿ ಕಾರ್ಯಕ್ರಮ ಮಾಡಿದ್ದೀವಿ. ನಾವು ಮೆಮೊರಂಡಮ್ ಕೂಡ ಇವತ್ತು ಎಸ್ ಎಸ್ ಆರ್ ಎಂ ಅವರಿಗೆ ಐದು ಪ್ರಮುಖ ಬೇಡಿಕೆಗಳನ್ನ ಇಟ್ಟು ಮೆಮೊರಂಡಮ್ ಅನ್ನ ಸಬ್ಮಿಟ್ ಮಾಡಿ ಕೂಡಲೇ ಒಂದು ಇತ್ಯರ್ಥಗೊಳಿಸಿ ಅಂತ ಹೇಳಿ ನಾವು ವಿನಂತಿಯನ್ನ ಪರಿಪರಿಯಾಗಿ ಮಾಡಿ ಇವತ್ತು ಕೊಟ್ಟಿದ್ದೇವೆ. ಈ ಒಂದು ನಮ್ಮ ಬೇಡಿಕೆ ಸಾರ್ವಜನಿಕರ ಹಿತಾಸಕ್ತಿಯನ್ನ ಬಹುಮುಖ್ಯವಾಗಿ ಒಳಗೊಂಡಿದೆ. ಮತ್ತು ಆರ್ ಎಂ ಎಸ್ ನೌಕರರು ಏನಿದ್ದಾರೆ ದಿನದ ಇಪ್ಪತ್ನಾಲ್ಕು ಗಂಟೆಲೂ ಕೂಡ ಕೆಲಸ ಮಾಡ್ತಾರೆ ನೇಚರ್ಗೆ ಎಗನಿಸ್ಟ್ ಆಗಿ. ಅವರ ಒಂದು ಒಂದು ವ್ಯೂನನ್ನು ಇಟ್ಕೊಂಡು ನಾವು ಇವತ್ತು ವಿನಂತಿಯನ್ನ ಮಾಡ್ಕೊಂಡಿದ್ದೀವಿ.
ಅಂದರೆ ಸರ್ಕಾರಿ ರಜಾ ದಿನ ಅಂತ ಏನಿಲ್ಲ ನಿಮಗೆ?
ರಜಾ ದಿನ ಇಲ್ಲ ಸರ್ ನಮ್ಗೆ. ಆ ರಜಾ ದಿನ ನಾವು ನಾಳೆ ಯುಗಾದಿ ಹಬ್ಬ ಇದೆ ಅಂದ್ರೆ ಇವತ್ತು ನೈಟು ಮಾಡಬೇಕು, ಡೇನು ಮಾಡಬೇಕು. ಆ ರಜಾ ದಿನನ ಯಾವ್ದೋ ವೀಕ್ ಡೇಸ್ ಅಲ್ಲಿ ಅಡ್ಜಸ್ಟ್ಮೆಂಟ್ ಕೊಡ್ತಾರೆ, ಕಾಂಪ್ ಆಫ್ ಅಂತ, ಕಾಂಪೆನ್ಸೇಟರಿ ಆಫ್ ಅಂತ ಹೇಳಿ ಕೊಡ್ತಾರೆ. ಆದ್ರೆ ನಮ್ಗೆ ಪ್ರತಿ ಭಾನುವಾರ ಪ್ರತಿ ಗೌರ್ಮೆಂಟ್ ಹಾಲಿಡೇ ಹಾಲಿಡೇ ಬೆನಿಫಿಟ್ ಕೊಡ್ತಾರೆ ಬೇರೆ ದಿವಸ, ಬಟ್ ಅದು ನಿಲ್ಲಂಗಿಲ್ಲ, ಆಫೀಸ್ ಕ್ಲೋಸ್ ಆಗಿಲ್ಲ.
Twenty four into seven
Twenty four into seven ನಿರಂತರವಾಗಿ ಕೆಲಸ ಮಾಡಿದ್ರೆ ಅಂಚೆ ಕಚೇರಿಗಳಿಗೆ ಸ್ಪೀಡ್ ಪೋಸ್ಟ್ಗಳು, ರಿಜಿಸ್ಟರ್ ಪೋಸ್ಟ್ಗಳು, ಆರ್ಡಿನರಿ ಪಾರ್ಸಲ್ ಇದು ಪಾರ್ಸಲ್ಗಳು ಎಲ್ಲನೂ ಕೂಡ ಬಟವಾಡೆ ಮಾಡೋಕ್ಕಾಗಿಲ್ಲ. R M S railway mail service ಅಂತ ಇದು ತೆರೆ ಹಿಂದೆ ಕೆಲಸ ಮಾಡ್ತಕ್ಕಂಥದ್ದು. ಸಾರ್ವಜನಿಕರಿಗೆ ಇದು ಯಾರಿಗೂ ಕಾಣಿಸೋದಿಲ್ಲ. ಇದು ತೆರೆ ಹಿಂದೆ, ತೆರೆ ತೆರೆ ಮುಂದೆ ಪೋಸ್ಟ್ ಆಫೀಸ್ಗಳು, ಪೋಸ್ಟ್
ಸರಿ, ಹಿಂದೆ
post office ಅಂಚೆ ಕಚೇರಿ
ಆಫೀಸ್ ಇದೆ, ನೀವು ಯಾವುದೇ ಪೋಸ್ಟ್ ಆಫೀಸ್ ಹೋದ್ರೆ ನಿಮ್ಗೆ ಗೊತ್ತಾಗ್ತದೆ. ಆದ್ರೆ ಪೋಸ್ಟ್ ಆಫೀಸ್ಗೆ ನಾವು ಯಾವ್ದೋ ಒಂದು ಡೆಲ್ಲಿಗೆ ಒಂದು ಲೆಟರ್ ಹಾಕಿರ್ತೀವಿ ಒಂದು ಲೆಟರ್ ಬಾಕ್ಸ್ ಅಲ್ಲಿ, ಅದು ಹೆಂಗ್ ಡೆಲ್ಲಿಗೆ ಹೋಗುತ್ತೆ ಅಂದ್ರೆ ಯಾರಿಗೂ ಗೊತ್ತಿರಲ್ಲ. ಆ ಅಂಚೆ ಕಚೇರಿಯಿಂದ ಬಂದು ನಮ್ಮ Bengaluru city R M S ಅಂತ ಬರುತ್ತೆ, ಇಲ್ಲಿ ಡೆಲಿವರಿ ಆಗಿ ಏರ್ಪೋರ್ಟ್ಗೆ ಹೋಗುತ್ತೆ, ಏರ್ಪೋರ್ಟ್ ಇಂದ ಫ್ಲೈಟ್ ಅಲ್ಲಿ ಹೋಗುತ್ತೆ, ಫ್ಲೈಟ್ ಅಲ್ಲಿ ಹೋಗಿ ಆಗ್ತದೆ.
ಈಗ ಅಲ್ಲಿರುವಂಥ ಎಕ್ಸಿಸ್ಟಿಂಗ್ ಆಫೀಸ್ ಏನು ಮಾಡಬೇಕು ಅಂತಿದ್ದಾರೆ?
ಅದು ಆಫೀಸ್ನ ರೈಲ್ವೆನೇ ಬಿಟ್ಕೊಡ್ಬೇಕು, ರೆಂಟು ಹೆಚ್ಚಿಗೆ ಆಗಿದೆ ಅನ್ನೋ ಒಂದು ಕಾರಣವನ್ನು ಹೇಳ್ತಾ ಇದ್ದಾರೆ.
ರೆಂಟ್ ಜಾಸ್ತಿ ಆಗಿದೆ.
ಇವತ್ತು ಅದು ಭಾರತ ಸರ್ಕಾರದಲ್ಲಿ ಕೆಲಸ ಮಾಡೋದು, ನಾವು ಅಂಚೆ ಇಲಾಖೆನೂ ಕೂಡ ಭಾರತ ಸರ್ಕಾರದಲ್ಲಿ ಮಾಡೋದು. ಸರ್ವಿಸ್ ಓರಿಯೆಂಟೆಡ್ ಸರ್ವಿಸ್ ನಮ್ದು. ಸರ್ವಿಸ್ ಓರಿಯೆಂಟೆಡ್ ಸರ್ವಿಸ್ ಅಂದ್ರೆ ಹಣಕಾಸಿನ ಲೆಕ್ಕಾಚಾರ ಹಾಕಂಗಿಲ್ಲ. ಸಾರ್ವಜನಿಕರಿಗೆ ನಾವು ಒಳ್ಳೆ ಸರ್ವಿಸ್ ಕೊಡಬೇಕು ಅಂದ್ರೆ ಇದನ್ನೆಲ್ಲನೂ ಕೂಡ ಬದಿಗಿಟ್ಟು ಸಾಕಷ್ಟು ಕಡೆಗಳಲ್ಲಿ all over India R M S railway ಸ್ಟೇಷನ್ಗಳಲ್ಲೇ ಸಾಕಷ್ಟು ಆಫೀಸ್ಗಳು ಇವತ್ತು ಬಾಡಿಗೆ ಕಟ್ಟಿ ನಡೆಸ್ತಾ ಇದೆ. ಇಷ್ಟು ತರಾತುರಿಯಲ್ಲಿ ಬದಲಾವಣೆ ಮಾಡಬೇಕು ಅಂತ ಅವಶ್ಯಕತೆ ಇರಲಿಲ್ಲ. ನಮ್ಮದೇ ಒಂದು ಸಿ ಪಿ ಒ ಪೀಣ್ಯ ಅಂತ ಹೇಳ್ಬಿಟ್ಟು ಅಲ್ಲಿ ಜಾಗ ಇದೆ. ಒಂದೂವರೆ ಎಕರೆಗೆ ಅಮೌಂಟ್ ಸ್ಯಾಂಕ್ಷನ್ ಆಗಿದೆ. ಎರಡು ವರ್ಷದಲ್ಲಿ ನಿರ್ಮಾಣ ಆಗುತ್ತೆ. ಒಂದೇ ಸೂರಿನಲ್ಲಿ ಎಲ್ಲ ಯೂನಿಟ್ಗಳನ್ನ ನಾವು ಅಲ್ಲ ಹೌಸಿಂಗ್ ಮಾಡೋಣ ಅಂತ ಹೇಳ್ಬಿಟ್ಟು ರಿಕ್ವೆಸ್ಟ್ ಮಾಡ್ಕೊಂಡು ಕೂಡ ಒಂದು ಎರಡು ವರ್ಷದವರೆಗೂ ತಡೆಯಡಿ ಅಂತ ಕೆಲಸ ಯಾರೂ ಮಾಡಲಿಲ್ಲ. ಇಷ್ಟೆಲ್ಲ ಬದಲಾವಣೆ ಮಾಡಿ ಇಷ್ಟೆಲ್ಲ ತೊಂದರೆಯನ್ನ ನಾವು ರೈಲ್ವೆ ಸಚಿವರು ಕೂಡ ನಮ್ಮ ಏನು ಸಂಸದರಿದ್ದಾರೆ ಅವ್ರಿಗೂ ಕೂಡ ಗಮನ ತರಬೇಕು ಅಂತ ಹೇಳಿ ನಮ್ಮ ಸಂಘಟನೆ ಇವತ್ತು ಆಲೋಚನೆ ಮಾಡಿದೆ. ಆದರೂ ಕೂಡ ನಮ್ಮ ಬೇಡಿಕೆನ ಆದಷ್ಟು ಬೇಗ ಇತ್ಯರ್ಥ ಮಾಡಿ ಎಲ್ಲರಿಗೂ ಅನುಕೂಲ ಮಾಡಿಕೊಳ್ಳಿ. ಇವತ್ತು ಬೆಳಗ್ಗಿಂದಲೂ ಕೂಡ ನಮ್ಮ ಕರೆಗೆ ಹೋಗೊಟ್ಟು ಎಲ್ಲ ಸದಸ್ಯರುಗಳು ಒಂದು ಇನ್ನೂರು ಜನ ಯಾರು ರೆಗ್ಯುಲರ್ ಡ್ಯೂಟಿಗೆ ತೊಂದರೆ ಆಗದಂಗೆ ಎಲ್ಲನೂ ಕೂಡ ಧರಣಿಯಲ್ಲಿ ಪಾಲ್ಗೊಂಡಿದ್ದಾರೆ. ಧರಣ ಯಶಸ್ವಿಯಾಗಿದೆ. ಸಾಕಷ್ಟು ಶಾಂತಿಯುತವಾಗಿ ಯಾವುದೇ ಒಂದು ಹಿಂಸೆ ವೈಲೇಷನ್ ಏನೂ ಮಾಡ್ದಲ್ಲೇ ಶಾಂತಿಯುತವಾಗಿ ನಾವು ಇದು ಮಾಡ್ತಿದ್ವಿ. ಇವೆಲ್ಲ ಬಂದು ನಮ್ಗೆ ಅಷ್ಟೊಂದು ಸಹಕಾರ ಕೊಟ್ಟು ಇವೆಲ್ಲ ಸಾರ್ವಜನಿಕರಿಗೆ ವಿಷಯಗಳನ್ನ ತಿಳಿಸ್ತಾ ಇರಲ್ಲ. ಮಾಧ್ಯಮ ಮಿತ್ರರಿಗೆ ತುಂಬ ಹೃದಯದ ನಮ್ಮ ಸಂಘಟನೆ ಪರವಾಗಿ ಅಭಿನಂದನೆಗಳನ್ನ ಈ ಮೂಲಕ ತಿಳಿಸ್ತಾ ಇದ್ದೀವಿ.
ಈಗ ಸೋಮಣ್ಣ ಅವ್ರನ್ನ ಭೇಟಿ ಮಾಡೋ ಉದ್ದೇಶ,
ಬೇಡಿಕೆಗಳಿಗೆ ಮನ್ನಣಿಸಿ ಏನಾದರೂ ನಮಗೆ ಆಶಾದಾಯಕವಾಗಿ ಅವ್ರು ಸ್ಪಂದಿಸ್ತಲೇ ಇದ್ರೆ ಮುಂದಿನ ದಿನಗಳಲ್ಲಿ ಅದನ್ನ ನಾವು ಸಂಸದರನ್ನು ಕೂಡ ಭೇಟಿ ಮಾಡ್ತಕ್ಕಂಥ ಒಂದು ಪ್ರಯತ್ನ
ಭೇಟಿ ಮಾಡೋ
ಯಾಕಂದರೆ ಅವರು ಸಚಿವರು ಇದ್ದಾರೆ.
ಈ ಮೂಲಕ ಅವ್ರಿಗೆ ವಿಷಯ ತಿಳಿದ್ರೆ ಒಳ್ಳೆಯದು.
ನಮ್ಮ ಮಾಧ್ಯಮದ ಮೂಲಕ ಸಂಬಂಧಪಟ್ಟ ಹಿರಿಯ ಒಂದು ಸಚಿವರುಗಳಿಗೆ ವಿಷಯ ತಿಳಿಸಿ ಈ ಸಾರ್ವಜನಿಕರಿಗೆ ಬಹುಮುಖ್ಯವಾಗಿ ಅನುಕೂಲ ಆಗ್ತಕ್ಕಂಥ ಒಂದು ನಿಟ್ಟಿನಲ್ಲಿ ಅವರು ನಮ್ಗೆ ಸಹಾಯ ಮಾಡಿದ್ರೆ ಒಳ್ಳೇದಾಗುತ್ತೆ.
ಧನ್ಯವಾದ.
ನಮ್ಮ ಆರ್ ಎಮ್ ಎಸ್ ಕೆಲಸ ಮಾಡ್ತಾ ಇರತಕ್ಕಂಥ ಇಲಾಖೆ ಕೂಡ ಎರಡೂ ಸೆಂಟ್ರಲ್ ಗೌರ್ಮೆಂಟ್ ಆಫೀಸಲ್ಲಿ ಅಂಡರಲ್ಲಿ ಕೆಲಸ ಮಾಡ್ತಾ ಇರೋದು. ಈಗ ಶಿಫ್ಟ್ ಮಾಡ್ತಾ ಇರ್ತಕ್ಕಂಥ ಉದ್ದೇಶ ಏನು ಅಂತಂತಂದರೆ, ಬಾಡಿಗೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಇವರು ನಮ್ಮ ಇದನ್ನ ಬಿಲ್ಡಿಂಗಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಕಚೇರಿಗಳನ್ನ ಬೇರೆ ಬೇರೆ ಕಡೆಗೆ ಶಿಫ್ಟ್ ಮಾಡ್ತಾ ಇದ್ದಾರೆ. ಆದರೆ ಎರಡೂ ಕೇಂದ್ರ ಸರ್ಕಾರಿ ಕಚೇರಿಗಳೇ ಆಗಿರೋದ್ರಿಂದ ನಾವು ಅವ್ರಿಗೆ ಬಾಡಿಗೆ ಕೊಟ್ಟರು ಕೇಂದ್ರ ಸರ್ಕಾರಕ್ಕೆ ಹೋಗುತ್ತೆ. ಈ ಬಾಡಿಗೆ ಒಳಗೆ ಯಾವುದೇ ಒಂದು ಇದಾಗೋದಿಲ್ಲ. ಮತ್ತು ಈ ಈಗ ಮಾಡ್ತಾ ಇರ್ತಕ್ಕಂಥ ಅವೈಜ್ಞಾನಿಕ ಏನಿದೆ, ಈ ಬಿಲ್ಡಿಂಗ್ ಶಿಫ್ಟ್ ಆಗಿ ಏನನ್ನ ಪಿ ಬಿ ಸಿ ಪೀಣ್ಯಾಗ ಹೋಯ್ತು ಅಂತಂತಂದರೆ ಮೇಲ್ ನಮ್ಮ ಮೇಲ್ಸು ಸರಿಯಾದ ಸಮಯಕ್ಕೆ ಕಚೇರಿಗಳಿಗೆ ತಲುಪೋದಕ್ಕೆ ಆಗೋದಿಲ್ಲ ಅಂತಂತೇಳಿ ನಾವು ಇದನ್ನು ಅಪೋಸ್ ಮಾಡ್ತಾ ಇದ್ದೀವಿ. ನಮಗೆ ಇದೇ ಬಿಲ್ಡಿಂಗಲ್ಲೇನೇ ಇನ್ನು ಎರಡು ವರ್ಷ ಬೇರೆ ಕಡೆ ನಮ್ಮದು ಸ್ವಂತ ಕಟ್ಟಡ ಕಟ್ಟೋವರೆಗೂ ಅನುಕೂಲ ಮಾಡಿಕೊಟ್ರೆ ಇದೇ ಬಿಲ್ಡಿಂಗಲ್ಲೇ ಎಲ್ಲ ಆಫೀಸು ಮೊದಲ ಥರ ಹೇಗೆ ನಡೀತಾ ಇತ್ತು ಅದೇ ತೀರ ಅದೇ ಥರ ನಡೆಸ್ಕೊಂಡು ಹೋಗೋದಕ್ಕೆ ನಾವು ಬದ್ಧರಾಗಿರ್ತೀವಿ. ನಾವು ಬಿಲ್ಡಿಂಗನ್ನ ಶಿಫ್ಟ್ ಮಾಡೋದಕ್ಕೆ ಯೂನಿಯನ್ನವರು ಅಪೋಸ್ ಮಾಡ್ತಾ ಇಲ್ಲ. ನಾವು ಕಚೇರಿಗಳನ್ನ ಶಿಫ್ಟ್ ಮಾಡೋದಕ್ಕೆ ನಮ್ಮ ಮೂಲಭೂತ ಸೌಕರ್ಯಗಳನ್ನ ಒದಗಿಸಿ ನಮ್ಮ ಕಚೇರಿಯಲ್ಲಿ ಕೆಲಸ ಮಾಡ್ತಕ್ಕಂಥವ್ರಿಗೆ ನೀರಿನ, ಶೌಚಾಲಯದ ಒಂದು ಕಚೇರಿಯ ಆಡಳಿತ ಹೇಗಿರುತ್ತೆ ಅವುಗಳೆಲ್ಲ ಅನುಕೂಲ ಮಾಡಿಕೊಡಿ ಅಂತೇಳಿ ಮನವಿ ಮಾಡ್ತಾ ಇದ್ದೀವಿ ಅಧಿಕಾರಿಗಳಲ್ಲಿ.